ಸವದತ್ತಿ ಯಲ್ಲಮ್ಮ ಕೋಟ್ಯಾಂತರ ಭಕ್ತರಿಗೆ ಬೇಕಾಗಿದೆ ರೈಲು ಮಾರ್ಗ. ಬೆಳಗಾವಿ ಜಿಲ್ಲೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಪ್ರತಿ ವರ್ಷ 1ರಿಂದ 1.5 ಕೋಟಿ ರೂಪಾಯಿ ದೇಣಿಗೆ ಬರುತ್ತಿತ್ತು. ಆದರೆ ವರ್ಷ 4 ಕೋಟಿ ಬಂದಿದೆ. ಈ ಒಂದು ಧಾರ್ಮಿಕ ಯಾತ್ರಾ ಸ್ಥಳಕ್ಕೆ ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರವು ಪ್ರಾರಂಭಿಸಿದ ಪ್ರಸಾದ ಯೋಜನೆ ಅಡಿ ಉತ್ತರ ಕರ್ನಾಟಕದ ಭಾಗದ ಪ್ರಸಿದ್ಧ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ 18.37 ಕೋಟಿ ರೂಪಾಯಿ ಅನುದಾನ ಮಂಜೂರು ಮಾಡಲಾಗಿದೆ. ಇದರ ಮೇಲೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅರ್ಥ ಮಾಡಿಕೊಳ್ಬೇಕು. ಈ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ಮತ್ತು ತಮಿಳುನಾಡು, ಇನ್ನೂ ಅನೇಕ ರಾಜ್ಯದಿಂದ ಕೋಟ್ಯಾಂತರ ಭಕ್ತರು ಆಗಮಿಸುತ್ತಿದ್ದಾರೆ. ಸವದತ್ತಿ ಯಲ್ಲಮ್ಮ ಭಕ್ತರಿಗೆ ರೈಲ್ವೆ ಮಾರ್ಗ ಅವಶ್ಯವಾಗಿದೆ. ಇದರ ಭಾಗವಾಗಿ ಕೇಂದ್ರ ಸರ್ಕಾರ ಲೋಕಾಪುರದಿಂದ ರಾಮದುರ್ಗ, ಸಿರಸಂಗಿ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕು ಎಂದು ಈ ಭಾಗವಾಗಿ ನಿರಂತರ ಹೋರಾಟ ಮಾಡಲಿದ್ದೇವೆ. ಈ ಒಂದು ಮಾರ್ಗಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಭೂಮಿ ನೀಡುವ ಕುರಿತು ಪತ್ರ ನೀಡಬೇಕು. ಇದಕ್ಕೆ ಸಂಬಂಧಪಟ್ಟ ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ರಾಮದುರ್ಗ ಮತ್ತು ಸವದತ್ತಿ ಶಾಸಕ ಅಶೋಕ್ ಪಟ್ಟಣ್, ವಿಶ್ವಾಸ್ ವೈದ್ಯ ಜಂಟಿಯಾಗಿ ಆದಷ್ಟು ಬೇಗ ಕಾಳಜಿ ವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮನವರಿಕೆ ಮಾಡಿ ಕಾರ್ಯರೂಪಕ್ಕೆ ತರಬೇಕೆಂದು ಹೋರಾಟಗಾರರು ವಿನಂತಿ ಮಾಡಿದ್ದಾರೆ. ಇಲ್ಲವಾದರೆ ರಸ್ತೆ ರೋಕೋ ಚಳವಳಿ ಮಾಡಬೇಕಾಗುತ್ತದೆ ಎಂದು ಹೇಳಿದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ಅತಿ ಹೆಚ್ಚು ಜನಸಂದಣಿ ಕೂಡಿ ಆಗುವಂಥ ದೊಡ್ಡ ಜಾತ್ರೆ ಅಂತಂದರೆ ಯಲ್ಲಮ್ಮನ ಜಾತ್ರೆ. ಇಡೀ ವರ್ಷ ಯಲ್ಲಮ್ಮನ ಜಾತ್ರೆಗೆ ಬರುವಂಥ ಭಕ್ತಾದಿಗಳ ಸಂಖ್ಯೆ ವರ್ಷ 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 ಹೆಚ್ಚಾಗ್ತಾ ಬಂದಿದೆ. ಅದು ಹೆಂಗೆ ನಮಗೆ ಗೊತ್ತಾಕೈತೆ ಅಂತಂದರೆ, ಈ ಸಲ ಮಿನಿಮಮ್ 40 ಲಕ್ಷದ ಮೇಲ್ಪಟ್ಟು ಜನ ಈ ಸಲ ಏನು ಭಾರತ ಹುಣ್ಣಿಮೆ ಬರ್ತೈತಿ, ಯಲ್ಲಮ್ಮನ ಜಾತ್ರೆ ಆಕೈತಿ. ಈ ಜಾತ್ರೆಗೆ 40 ಲಕ್ಷದ ಮೇಲ್ಪಟ್ಟು ಜನ ಬಂದು ಹೋಗಿದ್ದಾರೆ. ಇಡೀ ವರ್ಷದಲ್ಲಿ 1 ಕೋಟಿ 48 ಲಕ್ಷ ಜನ ಬಂದು ಹೋಗುವ ಒಂದು ಕೆಲಸ ಮಾಡ್ತಾರೆ ಯಲ್ಲಮ್ಮನ ಭಕ್ತರು. ಒಂದು ಆಂಧ್ರ ಪ್ರದೇಶ, ಒಂದು ಗೋವಾ ಮತ್ತು ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಭಾಳಷ್ಟು ಭಕ್ತಾದಿಗಳು, ಯಲ್ಲಮ್ಮನ ಒಂದು ಭಕ್ತಾದಿಗಳು ಬಂದು ಹೋಗುವಂಥ ಕೆಲಸ ಮಾಡ್ತಾರೆ. ಆಮೇಲೆ ಇನ್ನೊಂದು ನಮಗೆ ಹೇಳೋದೇನಂತಂದ್ರೆ, ಪ್ರತಿ ವರ್ಷ ಆ ಯಲ್ಲಮ್ಮನ ಭಕ್ತರು ಹುಂಡಿಗೆ ಹಾಕಿದಂಥ ಹಣ ನೋಡಿದರೆ, ಹೋದ ಸಲ 1.5 ಕೋಟಿ ಹಣ ಸಂಗ್ರಹ ಆಗಿತ್ತು ಯಲ್ಲಮ್ಮನ ಜಾತ್ರೆಯಲ್ಲಿ ಅಥವಾ ಯಲ್ಲಮ್ಮನ ಹುಂಡಿಗೆ ಹಾಕಿದಂಥ ಹಣ. ಆದರೆ ಈ ಸಲ ಟೋಟಲ್ 4 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ ಅಂಥೇಳಿ ಪತ್ರಿಕಾ ವರದಿಯ ಪ್ರಕಾರ ನಾವು ನೋಡಿ ಕಂಡು ಹಿಡಿದು ನೋಡಿದ್ದು. ಯಾಕಂತಂದ್ರೆ ಬರ್ಬರ್ತಾ ಬರ್ಬರ್ತಾ ಯಲ್ಲಮ್ಮನ ಜಾತ್ರೆಗೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆಮೇಲೆ ಭಕ್ತಾದಿಗಳು ನೀಡುವಂಥ ಕಾಣಿಕೆಗಳು ಹೆಚ್ಚಾಗ್ತಾ ಇದೆ. ನೋಡಿ, 1.5 ಕೋಟಿ ಇದ್ದಿದ್ದು ಈಗ 4 ಕೋಟಿ ಆಗಿದೆ ಅಂತಂದರೆ ಅದರ ಅರ್ಥ ಸವದತ್ತಿ ಯಲ್ಲಮ್ಮನ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ನಮಗೆ ಕಂಡು ಬಂದಿದೆ. ಆದ್ದರಿಂದ ನಾವೇನು ರಾಮದುರ್ಗ ಮತ್ತು ಸವದತ್ತಿ ತಾಲೂಕಿನ ಜನ ಈ ಸವದತ್ತಿಗೆ ಬರುವಂಥ ಯಲ್ಲಮ್ಮನ ಭಕ್ತರ ಸಂಖ್ಯೆ ಹೆಚ್ಚಾಗುವುದರಿಂದ ಈಗೇನು ಕುಡಚಿ ಮತ್ತು ಬಾಗಲಕೋಟೆ ಈ ರೈಲ್ವೆ ಟ್ರ್ಯಾಕ್ ಆಗಿದೆ, ಅದು ಲೋಕಾಪುರದವರೆಗೆ ಬಂದು ಲೋಕಾಪುರದಿಂದ ಏನು ಕೆಲಸ ಚಾಲೂ ಆಗಿದೆ. ಲೋಕಾಪುರದಿಂದ ರಾಮದುರ್ಗ, ಸಿರಸಂಗಿ ಮತ್ತು ಸವದತ್ತಿ, ಸವದತ್ತಿಯಿಂದ ಧಾರವಾಡಕ್ಕೆ ಕೂಡುವಂಥ ಒಂದು ರೈಲ್ವೆ ಮಾರ್ಗ ಅತಿ ಅವಶ್ಯಕ ಐತಿ ಅನ್ನುವಂಥದ್ದು. ನಾವು ಹಂಗೆ ಕೇಳಾಕತ್ತಿಲ್ಲ. ಇಲ್ಲಿ ಮಹಾರಾಷ್ಟ್ರದಿಂದ ಬರುವಂಥ ಭಕ್ತರ ಯಲ್ಲಮ್ಮನ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅವರಿಗೆ ರೈಲ್ವೆಯ ಅವಶ್ಯಕತೆ ಇದೆ. ಆ ರೈಲ್ವೆಯ ಒಂದು ಟ್ರ್ಯಾಕ್ ಆದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರ ಅನ್ನುವಂಥ ಒಂದು ಅಂಬೋಣ ನಮಗಿದೆ, ನಮಗೆ ಹಂಗೆ ಅನಿಸ್ತಾ ಇದೆ. ಆದ್ದರಿಂದ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಆಮೇಲೆ ನಮ್ಮ ಭಾಗದ ರಾಮದುರ್ಗ ಭಾಗದ ರಾಮದುರ್ಗದ ತಾಲೂಕಿನ ಶಾಸಕರು ಮತ್ತು ಸವದತ್ತಿ ಶಾಸಕರು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಬೇಕು ಮತ್ತು ಯಲ್ಲಮ್ಮನ ಭಕ್ತರಿಗೆ ಮತ್ತು ಸಿರಸಂಗಿಯ ಕಾಳಿಕಾದೇವಿಯ ಭಕ್ತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ರೈಲ್ವೆ ಮಾರ್ಗ ಇಲ್ಲಿ ಆದರೆ ತುಂಬ ಒಳ್ಳೆಯದಾಗುತ್ತೆ ಮತ್ತು ನಿಮ್ಮದು ಒಂದು ಹೆಸರು ಉಳಿತೈತೆ ಅನ್ನುವಂಥ ಒಂದು ನಂಬಿಕೆ ನಮಗಿದೆ. ಮತ್ತು ನಾವು ದಯವಿಟ್ಟು ವಿನಂತಿ ಪೂರ್ವಕವಾಗಿ ನಾವು ರಾಮದುರ್ಗ ತಾಲೂಕಾ ರೈಲ್ವೆ ಕ್ರಿಯಾ ಹೋರಾಟ ಸಮಿತಿಯ ಪರವಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಈ ಕಡೆ ಗಮನ ಹರಿಸಿ ಸಿರಸಂಗಿ ಕಾಳಿಕಾದೇವಿ ಮತ್ತು ಸವದತ್ತಿ ಯಲ್ಲಮ್ಮನ ಭಕ್ತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ತಾವು ರೈಲ್ವೆ ಮಾರ್ಗಕ್ಕಾಗಿ ಒತ್ತಾಯ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ನಾವು ತಮಗೆ ಹಾಕ್ತಾ ಇದ್ದೀವಿ. ದಯವಿಟ್ಟು ಇದರ ಕಡೆ ಗಮನ ಹರಿಸಬೇಕು. ಇಲ್ಲವಾದಲ್ಲಿ ಮತ್ತು ಸವದತ್ತಿ ಮತ್ತು ರಾಮದುರ್ಗದಲ್ಲಿ ಈ ರೈಲ್ವೆ ಹೋರಾಟ ತೀವ್ರ ಆಗಬಹುದು ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.